ಬಿಮ್ಸ್ ಆಸ್ಪತ್ರೆಗೆ ಚಾಕು ಇಟ್ಕೊಂಡು ಬಂದಿದ್ದ ಯುವಕನನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಚಾಕು ಇಟ್ಕೊಂಡು ಬಂದಿದ್ದ ಸೋಹೆಲ್ ಮೊಕಾಶಿ, ಚಾಕು ಇಟ್ಟುಕೊಂಡು ಆಸ್ಪತ್ರೆ ಒಳಗ್ ಹೋಗ್ತಾ ಇದ್ದಂತ ಸೋಹೆಲ್ ತಪಾಸಣೆ ನಡೆಸ್ತಾ ಇದ್ದ ಹೋಮ್ ಗಾರ್ಡ್ ಕೈಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ. ಕೂಡಲೇ ಈ ಸೋಹೆಲ್ ಅನ್ನ ಹಿಡಿದು ಪೊಲೀಸರಿಗೆ ನೀಡಲಾಗಿದೆ. ಇನ್ನು ಚಾಕನ್ನ ಕಸಿದುಕೊಂಡು ಆಸ್ಪತ್ರೆ ಒಳಗೆ ಪೊಲೀಸರಿಂದ ವಿಚಾರಣೆ ಮಾಡಲಾಗಿದೆ. ಗಾಂಜಾ ಸೇವನೆ ಮಾಡಿ ಬಂದಿರುವಂತ ಶಂಕೆ ಹಿನ್ನೆಲೆ ತಪಾಸಣೆಯನ್ನ ಮಾಡಲಾಗಿದೆ. ನೋಡಿ, ಆಸ್ಪತ್ರೆ ಒಳಗಡೆನೆ ಚಾಕು ಇಟ್ಕೊಂಡು ಬರ್ತಾ ಇದ್ದ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇರೋದು. ಎಷ್ಟು ಮಟ್ಟಿಗೆ ಧೈರ್ಯ ಇರಬೇಡ ಇವ್ರುಗಳಿಗೆ ಯೋಚನೆ ಮಾಡಿ. ಆಲ್ರೆಡಿ ಚಾಕು ಇರಿತಕ್ಕೆ ಒಳಗಾದವರು ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಪಡ್ಕೊಳ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಒಬ್ಬ ಚಾಕುವನ್ನ ಹಿಡ್ಕೊಂಡು ಆಸ್ಪತ್ರೆ ಒಳಗಡೆ ಬರ್ತಾನೆ. ಯಾರು ಇವನು, ಈತನ ಹಿನ್ನೆಲೆ ಏನು, ಏಂತಿಗೋಸ್ಕರ ಚಾಕನ್ನ ಹಿಡ್ಕೊಂಡು ಬರ್ತಾ ಇದ್ದ, ಏನ್ ಪ್ಲಾನ್ ಮಾಡ್ಕೊಂಡಿದ್ದ, ನಿಜವಾಗ್ಲೂ ಈತ ಗಾಂಜಾ ಸೇವನೆ ಮಾಡಿದ್ನ, ಗೊತ್ತಿಲ್ಲದೆ ಬನ್ನ, ಏನೇ ಆಗಿರ್ಲಿ, ಗಾಂಜಾನೋ ಇನ್ನೊಂದೋ ಮತ್ತೊಂದೋ, ಚಾಕು ಯಾಕ್ ಬೇಕು? ಯಾವ್ದಾದ್ರು ದುಷ್ಕೃತ್ಯದಲ್ಲಿ ಭಾಗಿಯಾಗಿದ್ದ ನೋಡಿ, ಯಾವ ತರದ ಚಾಕು ಅಂತ, ಯಾವ್ದೋ ತರಕಾರಿ ಕಟ್ ಮಾಡೋದು ಅಲ್ಲ ಇದು. ಈ ರೀತಿಯ ಚಾಕು ಹಿಡ್ಕೊಂಡು ಬಂದಿದ್ದಾನೆ ಅಂತಂದ್ರೆ ಈತನ ಹಿನ್ನೆಲೆಯನ್ನ ಕಲೆ ಹಾಕೋದು ತುಂಬಾನೇ ಇಂಪಾರ್ಟೆಂಟ್ ಆಗತ್ತೆ. ಯಾತಕ್ಕಾಗಿ ಆಸ್ಪತ್ರೆಗೆ ಚಾಕು ತಗೊಂಡು ಬಂದಿದ್ದ ಅನ್ನೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗತ್ತೆ. ತಕ್ಷಣಕ್ಕೆ ಆತನನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ, ಆಮೇಲೆ ಪರಿಶೀಲನೆ ಮಾಡಿದ್ದಾರೆ, ಆನಂತರ ವಿಚಾರಣೆಯನ್ನ ಕೂಡ ಮಾಡಿದ್ದಾರೆ. ಸದ್ಯ ಈತನ ಬಗ್ಗೆ ಇನ್ನೂ ಏನಾದ್ರೂ ಅಪ್ಡೇಟ್ ಸಿಕ್ಕಿದ್ಯಾ, ಏನು ಗೆತ್ತ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ಬೇಕು. ಸದ್ಯಕ್ಕೆ ಸಿಗ್ತಾ ಇರುವಂತ ಡೀಟೇಲ್ಸ್ ಏನು ಅಂತಂದ್ರೆ ಈತ ಗಾಂಜಾ ಸೇವನೆ ಮಾಡಿದ್ದ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ತನಿಖೆ ಆಗ್ಬೇಕಲ್ಲ, ಎಲ್ಲಿ ಇವ್ರಿಗೆ ಗಾಂಜಾ ಸಿಗುತ್ತೆ, ಏನು ಎತ್ತ ಅಂತ. ನೋಡಿ, ಆ ಚಾಕುನ ನೋಡಿದ್ರೆ ಭಯನೇ ಆಗತ್ತೆ. ಯಾವ್ದೋ ದುಷ್ಕೃತ್ಯಕ್ಕೆ ಅಂತಾನೆ ಹಿಡ್ಕೊಂಡು ಬಂದಿದ್ದ ಅನ್ನೋ ಅನುಮಾನವೂ ಕೂಡ ಹುಟ್ಕೊಳ್ಳುತ್ತೆ. ನಿನ್ನೆ ಏನೇನ್ ಆಗಿದೆ ಬೆಳಗಾವಿಲಿ ಎಲ್ರಿಗೂ ಗೊತ್ತಿರೋ ವಿಚಾರ. ಅಂತ ಸಂದರ್ಭದಲ್ಲಿ ಈ ತರದೊಂದು ಘಟನೆ ನಡೆಯುತ್ತೆ ಅಂತಂದ್ರೆ ಅನುಮಾನ ಮತ್ತಷ್ಟು ಬಲವಾಗತ್ತೆ. ಈತನ ಡೀಟೇಲ್ಸ್, ಈತ ಬೆಳಗಾವಿಯವನ ಅಥವಾ ಬೇರೆ ರಾಜ್ಯದವನ, ಎಲ್ಲಿಂದ ಬಂದ, ಏನು ಎತ್ತ ಎಲ್ಲವೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸದ್ಯ ಪೊಲೀಸರು ಆತನನ್ನ ವಿಚಾರಣೆಗೆ ಒಳಪಡಿಸಿರೋದು ನೀವು ಗಮನಿಸ್ತಾ ಇದ್ದೀರಾ ಆಸ್ಪತ್ರೆಯಲ್ಲಿ. ಈ ಸಂದರ್ಭದಲ್ಲಿ ಆತ ಏನಾದ್ರೂ ಸತ್ಯ ಹೇಳಿದಾನ ಅಥವಾ ಇನ್ನೂ ಕೂಡ ಏನೋ ಕತೆ ಹೇಳ್ತಾ ಇದ್ದಾನ, ಇದ್ರ ಬಗ್ಗೆಯೂ ಕೂಡ ಮಾಹಿತಿ ಸಿಗ್ಬೇಕಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ನಿನ್ನೆ ಬಹಳ ವ್ಯವಸ್ಥೆ ಮಾಡ್ಕೊಳ್ಳಲಾಗಿತ್ತು, ಭದ್ರತೆ ಇತ್ತು, ಪೊಲೀಸರು ಅಲರ್ಟ್ ಆಗಿದ್ರು. ಹಾಗಿದ್ರೂ ಕೂಡ ಚಾಕು ಇರಿತ ಆಗಿದೆ, ಕೆಲವು ಸ್ಥಿತಿ ಗಂಭೀರ ಆಗಿದೆ. ಇನ್ನೊಂದ್ ಕಡೆಯಲ್ಲಿ ಆಸ್ಪತ್ರೆಯಲ್ಲಿ ಚಾಕು ಇಟ್ಕೊಂಡು ಬಂದಿರುವಂತ ವ್ಯಕ್ತಿಯನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಏನೇನ್ ನಡೀತು ಬೆಳಗಾವಿಯಲ್ಲಿ, ಸದ್ಯದ ಪರಿಸ್ಥಿತಿ ಏನಿದೆ?
ನೀತಿ, ಬೆಳಗಾವಿಯಲ್ಲಿ ನಿನ್ನೆ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಮೆರವಣಿಗೆಯಲ್ಲಿ ಒಂದು ಘಟನೆಗಳು ನಡೆದಿರ್ತಕ್ಕಂಥದ್ದು. ಒಟ್ಟು 6 ಚಾಕು ಎಸೆತ ಪ್ರಕರಣಗಳು ಅಧಿಕೃತವಾಗಿ ಈಗ ಕೇಸ್ ದಾಖಲಾಗಿರ್ತಕ್ಕಂಥದ್ದು. ಅಂದ್ರೆ ಬೆಳಗಾವಿ ಬಿಮ್ಸ್ ಆಸ್ಪತ್ರೆಯಲ್ಲಿ ದಾಖಲಾದಂತ ರೋಗಿಗಳ ಸಂಖ್ಯೆ ಏನಿದೆ ಅದು 6 ಅಂತ ಹೇಳ್ಬೋದು. ಏನು ಚಾಕು ಇರಿತ ಪ್ರಕರಣದಲ್ಲಿ 6 ಜನ ಗಾಯಗೊಂಡಿದ್ದಾರೆ. ಅದರಲ್ಲೂ ಕೂಡ ನಿನ್ನೆ ಅಷ್ಟೇ 5 ಜನರು ಗಾಯಗೊಂಡಿದ್ರು. ಅವರನ್ನ ಪೊಲೀಸ್ ಆಯುಕ್ತರು ಕೂಡ ಸ್ವತಃ ಒಂದು ಬಿಮ್ಸ್ ಆಸ್ಪತ್ರೆ ಭೇಟಿ ನೀಡಿ ಒಂದು ಅವರ ಆರೋಗ್ಯ ವಿಚಾರಿಸಿದ್ರು. ಜೊತೆಗೆ ಆರೋಪಿಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೂಡ ಕಲೆ ಹಾಕಿದ್ರು. ಇದಾದ ಬಳಿಕ ಮತ್ತೊಂದು ಘಟನೆ ನಡೆದಿರ್ತಕ್ಕಂಥದ್ದು ನೀತಿ, ಏನು ಸೋಹಿಲ್ ಮುಖಾಶಿ ಎಂಬಾತ ಏನಿದೆ ಚಾಕು ಇಟ್ಕೊಂಡು ಏನು ಒಬ್ಬ ಯುವಕ ಒಂದು ಆಸ್ಪತ್ರೆ ಬಂದಿರತಕ್ಕಂಥ ಘಟನೆ ಕೂಡ ನಡೆಯುತ್ತೆ. ಜೊತೆಗೆ ಈ ಒಂದು ವೇಳೆಯಲ್ಲಿ ಆಸ್ಪತ್ರೆ ತಪಾಸಣೆ ಮಾಡುವಂತ ಸಂದರ್ಭದಲ್ಲಿ ಸೋಹಿಲ್ ಅನ್ನು ವಶಕ್ಕೆ ಪಡೆದು ಪೊಲೀಸರು ಏನು ವಿಚಾರಣೆ ಕೂಡ ನಡೆಸಿದ್ದಾರೆ. ಜೊತೆಗೆ ಈಗಾಗಲೇ ಆತನನ್ನ ಎಪಿಎಂಸಿ ಪೊಲೀಸ್ ಕೂಡ ವಶದಲ್ಲಿ ಇರ್ತಕ್ಕಂಥದ್ದು. ಜೊತೆಗೆ ಈತ ಒಂದು ಗಾಂಜಾ ಸೇವನೆ ಮಾಡಿರ್ತಕ್ಕಂಥ ಅಂಶ ಕೂಡ ಇಲ್ಲಿ ಬೆಳಕಿಗೆ ಬಂದಿದೆ. ಇದು ಒಂದು ಅಂಶ ಆದ್ರೆ, ಮತ್ತೊಂದು ಕಡೆ ಏನು ರಾಜ್ಯೋತ್ಸವ ಮೆರವಣಿಗೆ ಭಾಗಿಯಾಗಿದ್ದ ಮತ್ತೋರ್ವ ಯುವಕನಿಗೆ ಚಾಕು ಇರಿತಾಗಿದೆ. ಅದು ಕೆಕೆಕೊಪ್ಪ ಗ್ರಾಮದ ಆದಿತ್ಯ ಬೆಂಡಿಗೇರಿ ಎಂಬಾತನ ಚಾಕು ಇರಿಲಾಗಿರ್ತಕ್ಕಂಥದ್ದು. ಮೆರವಣಿಗೆಯಲ್ಲಿ ಕುಣಿಯುವ ವೇಳೆ ಒಂದು ಚಾಕು ಇರಿತ ಆಗಿರ್ತಕ್ಕಂಥದ್ದು, ದುಷ್ಕರ್ಮಿಗಳು ಒಂದು ಚಾಕು ಇರಿತ ಮಾಡಿರ್ತಕ್ಕಂಥದ್ದು ಮತ್ತು ಅದೇ ಗ್ರಾಮದ ಯುವಕರಿಂದ ಈ ಒಂದು ಚಾಕು ಇರಿತ ಆಗಿದೆ ಅನ್ನುವಂಥ ಮಾಹಿತಿಯನ್ನ ಆ ಸ್ವತಃ ಏನು ಆದಿತ್ಯ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾನೆ. ನೀತಿ ಏನಂದ್ರೆ, ಚೆನ್ನಮ್ಮ ವೃತ್ತದಲ್ಲಿ ನಡೆದಂತ ಒಂದು ಈ ರಾಜ್ಯೋತ್ಸವ ಮೆರವಣಿಗೆಯಲ್ಲಿ 6 ಲಕ್ಷಕ್ಕೂ ಅಧಿಕ ಜನರು ಒಂದು ಸೇರಿದ್ರು. ಕಳೆದ ವರ್ಷಕ್ಕಿಂತ ಈ ವರ್ಷ ಹೆಚ್ಚಿನ ಪ್ರಮಾಣದಲ್ಲಿ ಜನರು ಒಂದು ಹರಿದು ಬಂದಿದ್ರು. ಅದರಲ್ಲೂ ಕೂಡ ಡಾಲ್ಬಿ ಮುಂದೆ ಕುಣಿಯುವಂತ ಸಂದರ್ಭದಲ್ಲಿ ಕಾಲ್ ತುಳಿದಕ್ಕಾಗಿರ್ಬೋದು ಅಥವಾ ಬೇರೆ ಬೇರೆ ಚಿಕ್ಕ ಪುಟ್ಟ ವಿಚಾರಗಾಗಿ ಗಲಾಟೆಗಳು ನಡೆಯುತ್ತೆ. ಆ ಗಲಾಟೆಗಳಲ್ಲಿ ಈ ರೀತಿ ಏನು ಚಾಕುನ ಇಟ್ಕೊಂಡು ಬಂದಂತ ಆರೋಪಿಗಳು ಚಾಕುವಿನಿಂದ ಹಲ್ಲೆ ಮಾಡಿರ್ತಕ್ಕಂಥದ್ದು. ಇದು ಕೇವಲ ನಿನ್ನೆನಷ್ಟೇ ನಡೆದಂತ ಘಟನೆ ಅಲ್ಲ ನೀತಿ. ಪ್ರಮುಖವಾಗಿ ಕಳೆದ ವರ್ಷ ಕೂಡ ರಾಜ್ಯೋತ್ಸವ ಸಂದರ್ಭದಲ್ಲಿ ಇದೇ ರೀತಿ ಚಾಕು ಇರಿತ ಪ್ರಕರಣಗಳಾಗಿದ್ವು. ಜೊತೆಗೆ ಕಳೆದ 2-3 ತಿಂಗಳಲ್ಲಿ ಕೂಡ ಅನೇಕ ಚಾಕು ಇರಿತ ಪ್ರಕರಣಗಳು ಬೆಳಗಾವಿಯಲ್ಲಿ ಒಂದು ಬೆಳಕಿಗೆ ಬಂದಿದೆ. ಸಾಕಷ್ಟು ಜನ ಒಂದು ಚಾಕು ಇರಿತ ಪ್ರಕರಣದಲ್ಲಿ ಏನು ಆರೋಪಿಗಳಿದ್ದಾರೆ, ಅವರೆಲ್ಲ ಬಹುಶಃ ಒಂದಿಲ್ಲ ಒಂದು ಮಾದಕ ವ್ಯಸನಿಗಳಾಗಿರ್ತಕ್ಕಂಥದ್ದು ಕೂಡ ಪತ್ತೆಯಾಗಿರ್ತಕ್ಕಂಥದ್ದು. ಸದ್ಯ ಈಗ ಏನು ಚಾಕು ಇಟ್ಕೊಂಡು ಬಂದಂತ ಆರೋಪಿ ಗಾಂಜಾ ಸೇವನೆ ಮಾಡಿರುವಂತ ಮಾಹಿತಿ ಇದೆ. ಆತನು ಕೂಡ ಒಂದು ವೈದ್ಯಕೀಯ ತಪಾಸಣೆ ಪೊಲೀಸರು ಕೂಡ ಒಳಪಡಿಸಿಕೊಂಡಿದ್ದಾರೆ. ಜೊತೆಗೆ ಯಾರೆಲ್ಲ ಚಾಕು ಇದ್ದಲ್ಲಿ ಒಂದು ಗಾಯಗೊಂಡಂತ 6 ಜನರೇನಿದೆ ಅವರೆಲ್ಲರೂ ಕೂಡ ಬಿಮ್ಸ್ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆ ಪಡ್ತಾ ಇದ್ದಾರೆ. ಜೊತೆಗೆ ಅವರೆಲ್ಲರೂ ಕೂಡ ಔಟ್ ಆಫ್ ಡೇಂಜರ್ ಆಗಿರ್ತಕ್ಕಂಥದ್ದು. ಕೆಲವರಿಗೆ ಕೈ ಭಾಗಕ್ಕೆ, ಕೆಲವರು ಹೊಟ್ಟೆ ಭಾಗಕ್ಕೆ ಚಾಕು ಇರಿತ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ತಕ್ಷಣವೇ ಅವರಿಗೆ ಆಸ್ಪತ್ರೆ ದಾಖಲಿಸಿದಿಂದ ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.